ಕ್ರಾಂತಿಕಾರಿ ಸಮಾಜೋದ್ಧಾರಕ Basavanna. ಲೇಖಕರು Suryakantha Sonnada. ಕ್ರಾಂತಿಕಾರಿ ಸಮಾಜೋದ್ಧಾರಕ Basavanna. ಜಗತ್ತು ಕಂಡ ಅಪರೂಪದ ಅದ್ವಿತೀಯ ಮಹಾಪುರುಷರಲ್ಲಿ ಒಬ್ಬ Basavanna. ಆತನದು ಬಹುಮುಖ ವ್ಯಕ್ತಿತ್ವ, ಮಾನವೀಯತೆಯ ಸಾಕಾರ ಮೂರ್ತಿ, ಮಹಾನ್ ಮಾನವತಾವಾದಿ, ಸಾಮಾಜಿಕ ಕ್ರಾಂತಿಕಾರಿ, ಸಮಾಜೋದ್ಧಾರಕ, ಸಮಾಜೋಧಾರ್ಮಿಕ ಆಂದೋಲನದ ನೇತಾರ, ದೀನಬಂಧು, ಜಗದ ಕತ್ತಲೆ ಕಳೆಯಲು ಬಂದ ಜಗಜ್ಯೋತಿ, ಯುಗ ಪ್ರವರ್ತಕ, ಮಹಾನ್ ರಾಜಕೀಯ, ಆರ್ಥಿಕ, ಆಧ್ಯಾತ್ಮಿಕ ವಿದ್ವಾಂಸನೆಂದು ಬಸವಣ್ಣನನ್ನು ಲೋಕ ಇಂದು ಸ್ಮರಿಸುತ್ತದೆ. ಆತ 12ನೆಯ ಶತಮಾನದಲ್ಲಿ ಹೊತ್ತಿಸಿದ ಸಾಮಾಜಿಕ ಕ್ರಾಂತಿಯ ದೀವಿಗೆ ಇಂದು ಕೂಡ ಸಾಮಾಜಿಕ ಪರಿವರ್ತನೆಗಾಗಿ ಹೋರಾಡುತ್ತಿರುವವರಿಗೆ ಮಾರ್ಗದರ್ಶಕ ಜ್ಯೋತಿಯಾಗಿ ಬೆಳಗುತ್ತಿದೆ. ಆ ಕಾಲದಲ್ಲಿ ಇದ್ದಂಥ ಸಾಮಾಜಿಕ ಪರಿಸ್ಥಿತಿಯನ್ನು ನೆನೆಸಿಕೊಂಡರೆ ಮೈ ಜುಮ್ಮೆನ್ನುತ್ತದೆ. ಲಾಚಾರ, ನಿರ್ಗತಿಕ, ದೀನ ದಲಿತರನ್ನು ಹೊಲಗದ್ದೆಗಳಲ್ಲಿ ದನಗಳಂತೆ ದುಡಿಸಿಕೊಳ್ಳಲಾಗುತ್ತಿತ್ತು. ಸ್ತ್ರೀಯರ ಮೇಲೆ ಲೈಂಗಿಕ ದೌರ್ಜನ್ಯ ಮಿತಿಮೀರಿ ನಡೆಯುತ್ತಿತ್ತು. ಚಾತುರ್ವರ್ಣ್ಯ ಪದ್ಧತಿಯಂತೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರರೆಂದು ವಿಭಜಿಸಲ್ಪಟ್ಟಿದ್ದ ಸಮಾಜದಲ್ಲಿ ಶೂದ್ರರನ್ನು ಮೇಲ್ವರ್ಗದವರು ತೊತ್ತುಗಳಂತೆ ದುಡಿಸಿಕೊಳ್ಳುತ್ತಿದ್ದರು. ಹೊಲೆಯರನ್ನಂತೂ ಅತ್ಯಂತ ಕೀಳುಮಟ್ಟದ ಪಂಚಮವರ್ಣೀಯರೆಂದು ಪರಿಗಣಿಸಲಾಗುತ್ತಿತ್ತು. ಅವರನ್ನು ಮುಟ್ಟಿದರೆ ಮೈಲಿಗೆಯಾಗುವುದೆಂತಲೋ ಪಾಪ ಬರುವುದೆಂತಲೋ ಭಾವಿಸಲಾಗುತ್ತಿತ್ತು. ಈ ಕಾರಣದಿಂದಲೇ ಊರೊಳಗೆ ಪ್ರತಿಷ್ಠಿತರ ಕೇರಿಗಳಲ್ಲಿ ಪ್ರವೇಶ ಮಾಡುವುದಿದ್ದರೆ ಅಸ್ಪೃಶ್ಯರು ತಮ್ಮ ಕೊರಳಲ್ಲಿ ಗಂಟೆ ನೇತು ಹಾಕಿಕೊಳ್ಳುವ, ಸಾಗಿಬಂದ ದಾರಿಯನ್ನು ಗುಡಿಸಲು ಸೊಂಟಕ್ಕೊಂದು ಪೊರಕೆಯನ್ನು ಕಟ್ಟಿಕೊಳ್ಳುವ, ಉಗುಳಲು ಕೈಯಲ್ಲೊಂದು ಮಣ್ಣಿನ ಮಡಕೆಯನ್ನೋ ಪರ್ಯಾಣವನ್ನೋ ಹಿಡಿಯುವ ಪರಿಪಾಠವನ್ನೂ ಹೇರಲಾಗಿತ್ತು. ಕುಡಿಯುವ ನೀರಿಗಾಗಿ ಅವರು ಪ್ರತಿಷ್ಠಿತರ ಬಾವಿಗಳನ್ನು ಮುಟ್ಟುವಂತಿರಲಿಲ್ಲ. ಅಸ್ಪೃಶ್ಯರಿಗಾಗಿಯೇ ಬೇರೆ ಬಾವಿಗಳಿರುತ್ತಿದ್ದವು. ಆ ಬಾವಿಗಳ ಗುರುತಿಗಾಗಿ ಅವುಗಳ ಬಳಿ ಎಲುಬುಗಳನ್ನು ನೆಟ್ಟಿರುತ್ತಿದ್ದರು. ಅತಿವೃಷ್ಟಿ, ಅನಾವೃಷ್ಟಿ, ಮಾರಕ ರೋಗಗಳಂತಹ ಪರಿಸ್ಥಿತಿ ಎದುರಿಸಬೇಕಾಗಿ ಬಂದಾಗ ಪುರೋಹಿತರು ಹೇಳಿದ್ದೇ ಕೊನೆಯ ಮಾತು. Basavanna ಹುಟ್ಟಿದ್ದು 1125ರಲ್ಲಿ. ಈಗಿನ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿಗೆ 2 ಹಾರದಡಿ ದೂರದಲ್ಲಿರುವ ಇಂಗಳೇಶ್ವರ ಗ್ರಾಮದಲ್ಲಿ. ಆತ ಮಾದರಸ ಮಾದಲಾಂಬಿಕೆಯರ ಮೂರನೆಯ ಶಿಶು. ಮೊದಲನೆಯವ ದೇವರಾಜ, ಎರಡನೆಯ ಶಿಶುವಾಗಿ ಜನಿಸಿದವಳೇ ನಾಗಮ್ಮ. ಬಸವಣ್ಣನ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿದ ಈಕೆಯನ್ನು ಜನ ಅಕ್ಕ ನಾಗಮ್ಮ ಎಂದೇ ಸ್ಮರಿಸುತ್ತಾರೆ.
ಮಂಡಗೆ ಎಂಬ ಗ್ರಾಮದವರಾದ ಮಾದರಸರ ಪೂರ್ವಜರು ಬಾಗೇವಾಡಿಗೆ ಬಂದು ಅಲ್ಲಿಯೇ ನೆಲೆಸಿದ್ದರು. ಮಾದರಸರ ತಂದೆ ಲಿಂಗಭಟ್ಟ ಮತ್ತು ತಾಯಿ ಚಂದ್ರಬ್ಬೆ ಬಾಗೇವಾಡಿಯಲ್ಲಿ ಅಗ್ರಹಾರದ ವೈದಿಕ ಶೈವ ಬ್ರಾಹ್ಮಣರ ಸಂಪ್ರದಾಯಸ್ಥರಾಗಿದ್ದರು. ಮಾದರಸರು ಅದೇ ಸಂಪ್ರದಾಯದವರಲ್ಲಿ ಬೆಳೆದು ಬಂದವರು. ಊರಲ್ಲಿ ತಂಟೆ ತಗಾದೆ ತಕರಾರುಗಳೇನಾದರೂ ಇದ್ದಲ್ಲಿ ಪಂಚಾಯಿತಿಗಾಗಿ ಜನ ಇವರ ಬಳಿ ಬರುತ್ತಿದ್ದರು. ಮಾದರಸರ ಪತ್ನಿ ಮಾದಲಾಂಬಿಕೆಯ ತವರೂರು ಇಂಗಳೇಶ್ವರ. ಈಕೆಯ ತಂದೆ ಶಿವದೇವಯ್ಯ ಊರಲ್ಲಿ ದೊಡ್ಡ ಮನುಷ್ಯರು, ಮನೆತನವೂ ದೊಡ್ಡದು. ಅವರ ಪತ್ನಿ ಸುವರ್ಣಾಂಬೆ ಒಳ್ಳೆಯ ಗೌರವಸ್ಥೆ. ಮಾದರಸರ ಸ್ವಭಾವ ಮೆಚ್ಚಿದ್ದ ಶಿವದೇವಯ್ಯನವರು ಮಗಳು ಮಾದಲಾಂಬಿಕೆಯನ್ನು ಅವರಿಗೇ ಕೊಟ್ಟು ಮದುವೆ ಮಾಡಿದ್ದರು. ಶಿವದೇವಯ್ಯನವರ ಮನೆತನಕ್ಕೆ ಇಂಗಳೇಶ್ವರದಲ್ಲಿ ದೊಡ್ಡ ಹೆಸರು ಬರಲು ಇನ್ನೂ ಒಂದು ಕಾರಣವೆಂದರೆ ಅವರ ಮಗ ಬಲದೇವ ಮಂಗಳವೇಢೆಯ ಕಲಚೂರಿ ವಂಶಸ್ಥ ಬಿಜ್ಜಳನ ಆಸ್ಥಾನದಲ್ಲಿ ಪ್ರಮುಖ ಭಂಡಾರಿಯಾಗಿದ್ದುದು. ಮಂಗಳವೇಢ ಈಗಿನ ಸೊಲ್ಲಾಪುರ ಜಿಲ್ಲೆಯ ಪ್ರಸಿದ್ಧ ಪುಣ್ಯಕ್ಷೇತ್ರವಾದ ಪಂಢರಪುರಕ್ಕೆ ಹತ್ತಿರದಲ್ಲಿದೆ. ಬಿಜ್ಜಳ ತರ್ದವಾಡಿ ನಾಡಿನ ಪೆರ್ಮಾಡಿ ರಾಜನ ಮಗ. ಆತ ಕಲ್ಯಾಣ ರಾಜ್ಯದ ಚಾಲುಕ್ಯ ಚಕ್ರವರ್ತಿ ಜಗದೇಕಮಲ್ಲನ ಸಾಮಂತನಾಗಿ ರಾಜ್ಯಭಾರ ನಡೆಸುತ್ತಿದ್ದ. ಆಗ ಬಿಜ್ಜಳನ ವರ್ಚಸ್ಸು ದೂರ ದೂರದವರೆಗೂ ಹರಡಿತ್ತು. ದಕ್ಷಿಣದ ಕಾಶಿ ಎಂದೇ ಕರೆಯಲ್ಪಡುತ್ತಿದ್ದ ಇಂಗಳೇಶ್ವರ ಹೆಸರಾಂತ ಜೈನಕೇಂದ್ರವೂ ಶೈವಕ್ಷೇತ್ರವೂ ಸುಪ್ರಸಿದ್ಧ ವಿದ್ಯಾಕೇಂದ್ರವೂ ಆಗಿತ್ತು. ಶಿವದೇವಯ್ಯನವರಿಗೆ ಮಗಳು ಮಾದಲಾಂಬಿಕೆ ಎಂದರೆ ಎಲ್ಲಿಲ್ಲದ ಪ್ರೀತಿ. ಅಂತಲೇ ಮೂರನೆಯ ಹೆರಿಗೆಗೂ ಮಗಳನ್ನು ಇಂಗಳೇಶ್ವರಕ್ಕೆ ಕರೆದುಕೊಂಡು ಹೋಗಿದ್ದರು. Basavanna ನ ಜನ್ಮದ ಬಗ್ಗೆ ಒಂದು ಸೋಜಿಗದ ಕಥೆಯೇ ಇದೆ. ಸಾಮಾನ್ಯವಾಗಿ ಹುಟ್ಟಿದ ಕ್ಷಣ ಹೊತ್ತಿನಲ್ಲಿಯೇ ಮಕ್ಕಳು ಅಳುವುದು ಸಹಜ. ಆದರೆ Basavanna ಹುಟ್ಟಿದಾಗ ಅತ್ತಿರಲಿಲ್ಲ.
Sample complete. Ready to continue?